ಮರಿ ಸಿಕ್ಕೂರೆ ಎತ್ತಾಕೊಂಡು ಹೋಗ್ಬಿಡೋಣ ಅಂತ ಬ್ಯಾಗ್ ತಗೊಂಡು ಬಂದಿದ್ದೀನಿ. ನನ್ನ ಮಗ ಬ್ಯಾಗ್ ಕೊಟ್ಟು ಕಳಿಸಿದ್ದಾನೆ, ಮಮ್ಮಿ ಬೆಕ್ಕಿನ ಮರಿ ಸಿಕ್ಕೂರೆ ಎತ್ಕೊಂಡು ಬಂದ್ಬಿಡು ಬಿಡಬೇಡ ಅಂತ ಹೇಳು. ಅದಕ್ಕೆ ಬ್ಯಾಗ್ ತಗೊಂಡು ಬಂದಿದ್ದೀನಿ, ಅದು ಜಿಪ್ಪಿರೋ ಬ್ಯಾಗೇ ತಗೊಂಡು ಬಂದಿದ್ದೀನಿ. ಬೆಕ್ಕಿನ ಮರಿನ ಎತ್ತಾಕೊಂಡು ಹೋಗ್ಬಿಡೋಣ ಅಂತ. ಬಾ ಹೋಗೋಣ ಬಾ, ನಮ್ಮ ಮನೆಗೆ ಹೋಗೋಣ. ನನ್ನ ಪಾಪು ಐತೆ ಮನೇಲೊಂದು, ನಿನ್ನೊಂದು ಸಾಕಾಬಿಡ್ತೀನಿ ಆತ. ಚೆನ್ನಾಗಿದ್ ಬೆಕ್ಕು. ಸುಮ್ಮನೆ ಮುಟ್ಟದ ಓಡ್ ಬಂದ್ಬಿಟ್ಟೈತೆ ಇಲ್ಲಿಗೆ, ಮೇಲೆ ಬಿದ್ದು ಒದ್ದಾಡ್ತೈತೆ. ಪುಟ್ಟು ಪುಟ್ಟು ನಮ್ಮ ಮನೆಗೆ ಹೋಗೋಣ ಬಾ ಪುಟ್ಟು. ಬರ್ತೀಯಾ? ನಮ್ಮ ಮನೆಗೆ ಬರ್ತೀಯಾ? ಬರ್ತೀಯಾ? ಹಾ, ಅಯ್ಯೋ ಮೇಲೆ ಬಿದ್ದು ಒದ್ದಾಡ್ತಾ ಇದೆ. ಬಾ ಸರಿ ಹೋಗೋಣ ಬಾ, ಗಾಡಿ ಹೋಗ್ಬಿಡೋಣ ಬಾ. ಹ್ಮ್ ಹೋಗ್ಬಿಡೋಣ ಸರಿ ಬಾ, ನಿನ್ನ ಸಾಕತ್ತೀನಿ ನಂದು. ಯಾವ ಬೇಕು ಈ ತರ ಬಂದಿರ್ಲಿಲ್ಲ ಕಣಪ್ಪ, ಇದು ಯಾವ ಓಡ್ ಬಂದ್ಬಿಟ್ಟೈತೆ ನಮ್ಮ ಹತ್ರ. ಸರಿ ಬಾ ಹೋಗೋಣ ಮನೆಗೆ. ಗಾಡಿ ಓಡಿಸ್ಕೊಂಡು ಹೋದ್ರೆ ಇರ್ತೀಯ ನೀನು ನನ್ನ ಮೇಲೆ? ಅಯ್ಯೋ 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 ಅಯ್ಯೋ, ಏ ಏನೋ ಇಷ್ಟೊಂದು ಪ್ರೀತಿ ತೋರಿಸ್ತಾ ಇದ್ಯಾ? ಪ್ರೀತಿ ತೋರಿಸ್ತಾ ಐತಲ್ಲಪ್ಪ, ಬಾ ಹೋಗೋಣ ಮನೆಗೆ ಬಾ. ನಾನು ವ್ಯಾಕ್ಸಿನ್ ಮಾಡಿಸ್ಕೊಂಡು ಇಟ್ಕೋತೀನಿ ಬಾ ನೀನು. ಆಯ್ತು ಬಾ ಹೋಗೋಣ. ಅಯ್ಯಯ್ಯೋ ಇರೋ ಸ್ವಲ್ಪ. ಹ್ಞೂ ಸೊಳ್ಳೆ ಬ್ಯಾಟು ವೇಸ್ಟ್ ಅಂದ್ಕೊಂಡು ಬಿಸಾಕೋಣ ಅಂತಿದ್ದೆ, ಬಟ್ ಈ ಡಿಸೈನ್ ಒಳ್ಳೆ ಚೆನ್ನಾಗಿದೆ, ಅದಕ್ಕೆ ಇದನ್ನು ತಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇದು ಮಣ್ಣಿನ ಮೇಲೆ ಡಿಸೈನ್ ಮಾಡುವಾಗ ಪೆಂಡೆಂಟ್ಗಳಿಗೆ, ಇಯರಿಂಗ್ಸ್ಗೆಲ್ಲ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ಯಾವ ಥರ ಡಿಸೈನ್ ಮಾಡ್ತೀನಿ ಅಂತ ಯಾವುದಾದ್ರು ಒಂದು ವೀಡಿಯೋದಲ್ಲಿ ಆ್ಯಡ್ ಮಾಡ್ತೀನಿ ನಾನು. ಸೊ ಹಂಗಾಗಿ ಇದನ್ನು ತೆಗೆದಿಟ್ಕೋತೀನಿ. ಇದು ಒಂಥರ ಸ್ಟ್ರಕ್ಚರ್ದು ಒಂದು ಡಿಸೈನ್ ಬರುತ್ತೆ, ಇಂಪ್ರೆಷನ್ಸ್ ಕೊಡೋದು. ಮತ್ತು ಇದನ್ನು ಕೂಡ ಸಣ್ಣದಿದೆಯಲ್ಲ, ಇದು ಕೂಡ ಒಂದು ಇಂಪ್ರೆಷನ್ ಕೊಡ್ಬೋದು. ಇದರಲ್ಲಿ ಎರಡು ಲೇಯರ್ ಇದೆ, ಇನ್ನೊಂದು ಲೇಯರ್ ಇದೆ ನೋಡಿ, ಸೇಮ್ ಲೇಯರು, ಇದೇ ಥರ ಲೇಯರು ಇಲ್ಲಿ ಮೇಲಿದೆ. ಇದನ್ನು ತೆಕ್ಕೊಬಿಟ್ರೆ ಮತ್ತು ಇನ್ನೂ ಒಂದು ಲೇಯರ್ ಒಳಗಡೆ ಇದೆ. ಈ ಲೇಯರ್ನು ತಗೊಂಡು ಇನ್ನೊಂದು ಡಿಸೈನ್ ಏನಾದರೂ ಮಾಡೋಕ್ಕೆ ಇಂಪ್ರೆಷನ್ ಕೊಡ್ಬೋದು. ಮಣ್ಣಿಂದು ಪೆಂಡೆಂಟ್ ಮಾಡ್ತೀನಲ್ಲ, ಇಯರಿಂಗ್ಸು ಅಥವಾ ಪೆಂಡೆಂಟಿಗೆ ಯೂಸ್ ಮಾಡೋ ಅಂಥದ್ದು. ಮತ್ತು ಸುಮ್ಮನೆ ಯಾಕೆ ವೇಸ್ಟ್ ಆಗಿರೋವಂಥ ಐಟಮ್ಸ್ನೆಲ್ಲ ಯೂಸ್ ಮಾಡಿನೇ ಒಳ್ಳೊಳ್ಳೆ ಇಂಪ್ರೆಷನ್ಸ್ ಕೊಟ್ಟು ಟೆರಕೋಟ ಜ್ಯುವೆಲರಿಗಳನ್ನ ಮಾಡ್ಬೋದು. ಬೇಸಿಕ್ ಐಟಮ್ಸ್ ಇದೆಲ್ಲ ನೋಡಿ. ತ್ರೀ ಲೇಯರ್ ಇತ್ತು, ಇದು ಎರಡು ಲೇಯರು, ಇದು ಒಂದು ಲೇಯರು. ಇದೊಂಥರ ಇಂಪ್ರೆಷನ್ಸು, ಇದು ಇಂಪ್ರೆಷನ್ಸು ಬೇರೆ ಬೇರೆ ಥರ ಬರುತ್ತೆ. ಸೊ ವೇಸ್ಟ್ ಅಂದ್ಕೊಂಡಿರೋದು ಕೂಡ ಯೂಸ್ ಮಾಡ್ಬೋದು. ಮತ್ತು ಮತ್ತು ಇದೆಲ್ಲ ಬೇಸಿಕ್ ಟೂಲ್ಸ್ ಅಂತ ಹೇಳ್ಬೋದು. ನಮ್ಮ ತಲೆ ಉಪಯೋಗಿಸಿ ಮಾಡುವಂಥ ಒಂದು ಕಲೆ. ಟೆರಕೋಟಾಗೆ ಏನು ಬೇಕಾದ್ರೂ ಇಂಪ್ರೆಷನ್ಸ್ ಕೊಡ್ಬೋದು. ಪೆನ್ ಕ್ಯಾಪಿಂದ ಹಿಡ್ದು ನಾವು ರಿಫಿಲಿಂದ ಹಿಡ್ದು ಎಲ್ಲ ಯೂಸ್ ಮಾಡ್ತೀವಿ. ಹಾಗಾಗಿ ಇದನ್ನು ಕೂಡ ಯೂಸ್ ಮಾಡ್ಬೋದು.
ನಿನ್ನೆಯಿಂದ ಕುಡಿಯೋ ನೀರು ಬಾಟ್ಲು ಬೇರೆ ಕಳೆದೋಗ್ಬಿಟ್ಟೈತೆ, ಏನು ಮಾಡೋದು ಹೋಗತ್ತೆ. ಈಗ ಮನೇಲೇ ಇತ್ತು ಬಾಟ್ಲು. ನಿನ್ನೆ ಹಾಸಿಗೆ ಎಲ್ಲ ಕ್ಲೀನ್ ಮಾಡಿ ಆ ಬೆಡ್ಶೀಟು ಆ ಇದ್ರ ಜೊತೆ ಎಲ್ಲೇ ಎಸೆದ್ನೋ ಏನು ಕತೆನೋ ಗೊತ್ತಾಗಲಿಲ್ಲ. ಎಲ್ಲ ಕಡೆ ಹುಡುಕಿದಾಯ್ತು, ಮತ್ತೆ ಸಿಗಲೇ ಇಲ್ಲ ಬಾಟ್ಲು. ನೀರು ಕುಡಿಬೇಕು ಅಂದ್ರೂ ಬಿಸಿನೀರು ಕುಡಿದು ಕುಡಿದು ಅಭ್ಯಾಸ ಆಗ್ಬಿಟ್ಟು ಈಗ ಹೋಗ್ತಾ ಇಲ್ಲ ನೀರು. ಬೆಳಗ್ಗೆ ನೀರೇ ಕುಡ್ದಿಲ್ಲ, ಅದಕ್ಕೆ ಇವಾಗ ನೀರು ಕಾಯ್ಸ್ಕೊಂಡು ಕುಡ್ದೆ ನೆಮ್ಮದಿಯಾಗಿ. ಟಿಫನ್ ಹೋಟೆಲಿಂದ ತಗೊಂಡು ಬಂದಿದ್ದಾಯ್ತು, ತಿಂದಿದ್ದಾಯ್ತು. ಇವಾಗ ಈಗ ಪೂರ್ವಿ ಸ್ನಾನಕ್ಕೆ ಹೋಗಿದ್ದಾನೆ. ಓಹೋ, ಕರೆಂಟ್ ಹೊಟ್ಟೋಯ್ತು ಪೂರ್ವಿ.
ನಾನು ಹೆಂಗೆ ನಿನ್ನ ತೋರ್ಸಕ್ ಬಂದೆ ಪಟ್ ಅಂತ ಕರೆಂಟ್ ಹೋಗ್ಬಿಡ್ತು.
ಹೌದು ಕಣಪ್ಪ, ನೀನು ನೀನು ನೋಡ್ತಾವ್ರಲ್ಲ ಅವ್ರೆಲ್ಲರೂ, ನೀನು ಕಾಣ್ತಾ ಇಲ್ಲ ಅಲ್ಲಿ. ಹ್ಞೂ, ಇವನ್ನ ತೋರಿಸ್ಬಿಡ್ತೀವಿ ಅಂತ ಕರೆಂಟ್ ಹೊಟ್ಟೋಗ್ಬಿಡ್ತಂತೆ. ಎಲ್ಲ ಕ್ಲೋಸ್ ಮಾಡಿ ಸ್ನಾನ ಮಾಡ್ಕೊಳ್ಳುತ್ತೆ, ಅದು ಚಡ್ಡಿನೂ ಹಾಕೊಂಡು ಸ್ನಾನ ಮಾಡ್ಕೊಳ್ಳುತ್ತೆ. ಅದು ನೋಡಿದ್ರೆ ಹಿಂಗ್ ಮಾತಾಡ್ತಾನೆ.
ಏ ಮಮ್ಮಿ, ಚಳಿ ಐತೈತೆ, ಡೋರ್ ಹಾಕು.
ಡೋರಾಕು ಕಾಣಿಸ್ಬಿಟ್ಟೆ.
ಡಿಲೀಟ್ ಮಾಡ್ತೀನಿ ಗೊತ್ತಿಲ್ಲ.
ಏನ್ ಡಿಲೀಟ್ ಮಾಡ್ತಾರೆ? ಚಡ್ಡಿ ಹಾಕೊಂಡಿದ್ದಲ್ಲ ಬಿಡು, ಇನ್ ಯಾರು ನೋಡ್ತಾರೆ ನಿನ್ನ? ಕಸ್ಟಮರ್ ಫೋನೇ ರಿಸೀವ್ ಮಾಡ್ತಿರ್ಲಿಲ್ಲ, ಹಂಗಾಗಿ ಮೇಲೆ ಬಂದಿದ್ದಾಯ್ತು ಗಾಡಿ. ಸೊ ಅದು ಲಿಫ್ಟ್ ಬಂತು, ಲಿಫ್ಟು ಬೇರೆ ಚಿಕ್ಕದು, ಎಷ್ಟು ಚಿಕ್ಕ ಲಿಫ್ಟು, ಚಿಕ್ಕ ಲಿಫ್ಟ್ ಬೇರೆ. ಹೆಂಗೋ ಅಡ್ಡಾಡ ಹಿಂಗೆ ಹಿಂಗೆ ನಿಂತ್ಕೊಂಡಿದ್ದೀನಿ, ಹೆಂಗೋ ಮ್ಯಾನೇಜ್ ಮಾಡ್ಕೊಂಡಿದ್ದೀನಿ. ಅಪಾರ್ಟ್ಮೆಂಟ್ಗಳಿಗೆ ಯಾಕೆ ಹೋಗೋಕ್ಕಾಗಲ್ಲ ಅಂತೇಳಿದ್ರೆ, ಬ್ಯಾಟ್ರಿ ಇದೆ, ಬ್ಯಾಟ್ರಿ ಬಿಚ್ಚಬೇಕು, ಮತ್ತು ಗಾಡಿ ಹಾಕಬೇಕು, ಮತ್ತು ಆರ್ಡ್ರನ್ನ ಕೈಯಲ್ಲಿ ಹಿಡ್ಕೊಬೇಕು, ಇಲ್ಲ ತೊಡೆ ಮೇಲೆ ಇಟ್ಕೋಬೇಕು. ಹಂಗಾಗಿ ತೊಡೆ ಸುಟ್ಟೋಗುತ್ತೆ ಅಂತ ಈ ಬ್ಯಾಗ್ ತಗೊಂಡು ಬಂದಿದ್ದೀನಿ. ಎಮರ್ಜೆನ್ಸಿಗೆ ಆರ್ಡ್ರ್ ಬಂದಾಗ ಚಿಕ್ಕ ಚಿಕ್ಕದೆಲ್ಲ ಇದ್ರೊಳಗಡೆ ಹಾಕೊಳ್ಳೋದು ಚೆನ್ನಾಗಿರುತ್ತೆ. ಇವಾಗ ಟೈಮ್ ಆಗೋಗಿದೆ. ಫಸ್ಟ್ನೇ ಆರ್ಡ್ರನ್ನೇ ಅಪಾರ್ಟ್ಮೆಂಟಿಗೆ ಬಿದ್ದುಬಿಡ್ತು. ಇದ್ಯಾವುದೋ ಬ್ಯಾಗ್ ಹಾಕೋಕ್ಕೆ ಆಯ್ತಲ್ಲ. ಬೆಕ್ಕು ಮರಿ ಸಿಕ್ಕೂರೆ ಎತ್ತಾಕೊಂಡು ಹೋಗ್ಬಿಡೋಣ ಅಂತ ಬ್ಯಾಗ್ ತಗೊಂಡು ಬಂದಿದ್ದೀನಿ. ನನ್ನ ಮಗ ಬ್ಯಾಗ್ ಕೊಟ್ಟು ಕಳಿಸಿದ್ದಾನೆ, ಮಮ್ಮಿ ಬೆಕ್ಕಿನ ಮರಿ ಸಿಕ್ಕೂರೆ ಎತ್ಕೊಂಡು ಬಂದ್ಬಿಡು ಬಿಡಬೇಡ ಅಂತೇಳು. ಅದಕ್ಕೆ ಬ್ಯಾಗ್ ತಗೊಂಡು ಬಂದಿದ್ದೀನಿ. ಅದು ಜಿಪ್ಪಿರೋ ಬ್ಯಾಗೇ ತಗೊಂಡು ಬಂದಿದ್ದೀನಿ, ಬೆಕ್ಕಿನ ಮರಿನ ಎತ್ಕೊಂಡು ಹೋಗ್ಬಿಡೋಣ ಅಂತ. ಪೂರ್ವಿ ಗೇಟ್ ತೆಗಿ. ಅಯ್ಯೋ ಗೇಟ್ ತೆಗಿಯೋ. ಅಯ್ಯೋ ಬ್ಯಾಗ್ ಬಿದ್ದೈತೆ ನಿಂದು ಪೂರ್ವಿ, ಬ್ಯಾಗ್ ಬಿದ್ದೈತೆ ನಿಂದು, ಎತ್ಕೊಂಡು ಬಾ. ಹ್ಞೂ ಬೆಕ್ಕು ಬೇರೆ ಎತ್ಕೊಬತ್ತೀನಿ. ಬಾತ್ರೂಮ್ ಲೈಟ್ ಯಾರು ಆನ್ ಮಾಡಿರೋರು? ಎಲ್ಲ ಆನ್ ಮಾಡಿರೋರು ಯಾರು? ಏನು ಕಣ್ಣವ್ರ ಮನೆ ಬ್ಯಾ ಇದ್ರೊಳಗೆ ಎಲ್ಲ ಆನ್ ಮಾಡಿಬಿಟ್ಟು ಹೋಗ್ಬಿಡ್ತವೆ. ಓಕೇನು,
ಏನಿದು
ನಾವು ತಾನೇ ಈಚೆ ಲೈಟದ್ದು ಎಲ್ಲ ಕಟ್ಟೋದು.
ಏನಿದು?
ಅಯ್ಯೋ
ಏನ್ ಆರ್ ಸಿ ಬಿ ವಿನ್ ಅಂತ.
ಆರ್ ಸಿ ಬಿ ಅಂತ ಏನು ಸ್ಪೆಷಲ್ ಇಲ್ವಾ?
ಏನ?
ಇನ್ನೂ ಒಂದು ಇನ್ನೂ ಹೊಡೆದಾಗಿಲ್ಲ, ಒಂದು ಹೊಡಿಯಂಗಿದ್ರೆ ಹೊಡೀರಿ.